ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಈಗ ಬಿ ಬಿ ಎಂ ಪಿ ಕಡೆಯಿಂದ ಐದು ಲಕ್ಷ ಸಹಾಯಧನ ಪಡೆದಿರುವಂತಹ ಆ, ಫಲಾನುಭವಿಗಳು ಏನಿದಾರೋ ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ಇದೊಂದು ಸಾಕಷ್ಟು ಸುದ್ದಿಗಳು ಆ, ಹರಿದಾಡ್ತಾ ಇದೆ. ಆ ಫ್ರೆಂಡ್, ಏನು ಈಗ ರಾಜೀವ್ ಗಾಂಧಿ ವಸತಿ ನಿಗಮದವರೇ ಲೀಸ್ಟ್ ಮಾಡಿ ಬಿ ಬಿ ಎಂ ಪಿಗೆ ಕಳಿಸಿ ಅವರೇ ಹಣ ಬಿಡುಗಡೆ ಮಾಡಿಸ್ಕೊಂಡಿದ್ದಾರೆ ಅಂತ ಒಂದು ಆರೋಪ ತುಂಬ ಕೇಳಿ ಬರ್ತಾ ಇದೆ. ಆ ಫ್ರೆಂಡ್, ಇದು ಏನಪ್ಪ ಅಂತ ಅಂದರೆ, ಈಗ ಏನು ರಾಜೀವ್ ಗಾಂಧಿ ವಸತಿ ನಿಗಮದವರು ಸುಮಾರು ಐದು ಐನೂರ ಐವತ್ತು ಜನಗಳ ಲೀಸ್ಟ್ ಮಾಡಿ ಬಿ ಬಿ ಎಂ ಪಿ ಕೊಟ್ಟಿದೆ. ಬಿ ಬಿ ಎಂ ಪಿ ಅವ್ರು ಏನು ಮಾಡಿದ್ದಾರೆ, ಐನೂರ ಐವತ್ತು ಜನಗೂ ಅವ್ರಿಗೆ ಅಮೌಂಟು ಇಪ್ಪತ್ತೇಳು ಕೋಟಿ ಐವತ್ತು ಲಕ್ಷ ಬ- ಹಣ ಬಿಡುಗಡೆ ಮಾಡಿದೆ. ಫ್ರೆಂಡ್, ಇಲ್ಲಿ ಅರ್ಜಿ ಹಾಕ್ತಾರೋ ಅವ್ರಿಗಿನ್ನೂ ಯಾವುದೇ ರೀತಿ ಇಲ್ಲಿ ಅಮೌಂಟ್ ಬಂದಿಲ್ಲ. ಎಕ್ಸಾಂಪಲ್, ಇಲ್ಲಿ ಅರ್ಜಿ ಹಾಕಿದ್ದಾರೆ, ಬಿ ಬಿ ಏನು ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಿದ್ದಾರೆ. ಅವ್ರಿಗೆ ಆ, ಮನೆ ಮನೆ ಹತ್ರ ಬಂದು ಎನ್ಕ್ವೈರಿ ಮಾಡಿದ್ದಾರೆ ಅಷ್ಟೇ. ಮುಂದಕ್ಕೆ ಏನು ಎತ್ತ ಅನ್ನೋದು ಇನ್ನೂ ಆ, ಗೊತ್ತಿಲ್ಲ. ಇದ್ರ ಬಗ್ಗೆ ಕೇಳೋಕ್ಕೆ ಮೊನ್ನೆ ರೀಸೆಂಟಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳು ಒಬ್ಬರು ತಿಳಿಸಿದ್ದಾರೆ, ಆ, ನಮ್ಮ ಅಧಿಕಾರ ನಾವೇನು ಇಲ್ಲಿ ದುರ್ಬಳಕೆ ಮಾಡ್ಕೊಂಡಿಲ್ಲ, ಆ, ನಾವು ಕೊಟ್ಟಿಲ್ಲ. ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸುಮಾರು ನಾಲ್ಕು ಸಾವಿರ ಚಿಲ್ಲರೆ ಮನೆಗಳು ಕ್ಯಾನ್ಸಲ್ ಆಗುವ ಪರಿಸ್ಥಿತಿ ಹಂತದಲ್ಲಿದ್ದವು. ಹಾಗಾಗಿ ಅವರೊಂದು ಈ ಥರ ಕ್ಯಾನ್ಸಲ್ ಆಗುತ್ತೆ, ಈ ಥರ ಕ್ಯಾನ್ಸಲ್ ಆದ ಫ್ಲ್ಯಾಟ್ಗಳಿದ್ದಾವೆ ಅಂತ ನಮಗೆ ವಿಸಿಟ್ ತಿಳಿಸಿದಾಗ ನಾವು ಪಟ್ಟಿ ಕಳಿಸಿದ್ರು. ಹಾಗಾಗಿ ನಾವು ಹಣ ಬಿಡುಗಡೆ ಮಾಡಿದ್ದೀವಿ ಅಂತಲೂ ಸಹ ತಿಳಿಸಿದ್ರು. ಬಟ್ ಇಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಅರ್ಜಿಗಳು ಬಂದಿದ್ದಾವೆ. ಅವೆಲ್ಲ ನಾವು ಮನೆ ಹತ್ತಿರ ಹೋಗಿ ಎನ್ಕ್ವೈರಿ ಮಾಡಿದ್ವಿ. ಮುಂದಿನ ಪ್ರೊಸೆಸ್ಸು ನಾವು ಪಡಿತೀವಿ ಅಂತಲೂ ಸಹ ಇಲ್ಲಿ ಆ, ತಿಳಿಸಿದ್ದಾರೆ. ಫ್ರೆಂಡ್, ಇಲ್ಲಿ ಏನಪ್ಪ ಅಂತ ಅಂದರೆ, ನೇರವಾಗಿ ಬಿ ಬಿ ಎಂ ಪಿಯಲ್ಲಿ ಅವ್ರು ಏನು ಮಾಡಬೇಕಾಯ್ತು ಅಂದರೆ, ನಾವು ಕೊಟ್ಟಿರುವಂಥ ಅರ್ಜಿ, ಈಗ ನಾವು ಒಂದು ಕ್ಷೇತ್ರದಲ್ಲಿ ನಾವು ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒಂದು ಬಿ ಎಚ್ ಎ ಫ್ಲ್ಯಾಟ್ ತಗೊಂಡಿದ್ದೀವಿ. ಆ ತಗೊಂಡಾಗ ಆ ಒಂದು ಬಿ ಎಚ್ ಎ ಫ್ಲ್ಯಾಟ್ ನಾವು ಅರ್ಜಿ ಬಿ ಬಿ ಎಂ ಪಿಗೆ ಅರ್ಜಿ ಸಲ್ಲಿಸಿದ್ವಿ. ಅರ್ಜಿ ಸಲ್ಲಿಸಿದಾಗ ನಮ್ಮ ಅರ್ಜಿಗಳೆಲ್ಲ ಪರಿಶೀಲನೆ ಮಾಡಿ ಬಿ ಬಿ ಎಂ ಪಿಯವರು ಅದನ್ನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಮೊದಲು ಕಳಿಸ್ಬೇಕಾಯ್ತು. ಕಳಿಸಿ ನಂತರ ಅವರು ಇದು ಅವರು ಪರಿಶೀಲನೆ ಮಾಡಿ ನಂತರ ಇವರು ನಮ್ಮ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಇವರು ಅರ್ಹರಿದ್ದಾರೆ, ಅಂದರೆ ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಇವರೊಂದು ಆ ಲಿಸ್ಟಲ್ಲಿ ಕಳಿಸ್ಬೇಕಾಯ್ತು. ನಾವು ಕೊಟ್ಟಿರುವಂಥ ಅರ್ಜಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗುತ್ತೆ. ಅಲ್ಲಿ ಪರಿಶೀಲನೆ ಮಾಡಿ ಇವರು ಓಕೆ ಮಾಡಿ ಅಲ್ಲಿ ಬಿ ಬಿ ಎಂ ಪಿ ಕಳಿಸಿ ನಂತರ ಇಲ್ಲಿ ಆ, ಯಾರ್ಯಾರು ಅರ್ಜಿ ಸಲ್ಲಿಸಿದ ಅವ್ರಿಗೆ ಅಕೌಂಟಿಗೆ ಐದು ಲಕ್ಷ ರೂಪಾಯಿ ಇಲ್ಲಿ ಬರಬೇಕಾಯ್ತು. ಫ್ರೆಂಡ್, ಇಲ್ಲಿ ಈ ಥರ ನಡೆದಿಲ್ಲ. ಇಲ್ಲಿ ಏನಪ್ಪ ಅಂತ ಅಂದರೆ, ನೇರವಾಗಿ ಆ, ರಾಜೀವ್ ಗಾಂಧಿ ವಸತಿ ನಿಗಮದವರೇ ಆ, ಒಂದು ಸೆಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಬಡವರು ಇದ್ದಾರೆ, ಅವ್ರು ಬಡವ್ರಿಗೆ ಸಿಕ್ಕಿರ್ಬೋದು. ಬಟ್ ಇಲ್ಲಿ ಎಲ್ಲ ಅಲ್ಲಿ ಅರ್ಜಿ ಹಾಕ್ತಾರೆ, ಇಲ್ಲಿ ಆ, ಸರ್ಕಾರದಿಂದ ಹಣ ಬಂದಿಲ್ಲ. ಫ್ರೆಂಡ್, ಇಲ್ಲಿ ತಿಳಿಸೋದು ಇಷ್ಟೇ. ಏನಪ್ಪ ಅಂದರೆ, ಕಳಿಸಿದ್ದಾರೆ. ಇಲ್ಲಿ ಅಂಗವಿಕಲರಿಗೆ ಎಷ್ಟು ಸಿಕ್ಕಿದೆ ಗೊತ್ತಿಲ್ಲ. ಈ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಅಂಗವಿಕಲರಿಗೆ ಸಾಕಷ್ಟು ಜನ ಇದ್ದಾರೆ. ಅಂಗವಿಕಲರಿಗೆ ಆ ಲೀಸ್ಟ್ ಮಾಡಿ ಕಳಿಸಿದ್ರೆ ಎಷ್ಟೋ ಆಗಿರೋದು. ಬಟ್ ಇಲ್ಲಿ ಯಾರ್ಯಾರು ಹೋಗಿದೆ ಅನ್ನೋದು ಗೊತ್ತಿಲ್ಲ. ಇವ್ರು ಲೀಸ್ಟ್ ಮಾಡಿದಷ್ಟು ಅವ್ರ ಅಮೌಂಟು ಪೇ ಮಾಡಿದ್ದಾರೆ. ಇಲ್ಲಿ ಈ ಥರ ಆಗಿದೆ. ಅರ್ಜಿ ಹಾಕ್ತವ್ರಿಗೆ ಇನ್ನೂ ಸುಮ್ಮನೆ ಮನೆ ಹತ್ರ ಏನೋ ಮೊನ್ನೆ ರೀಸೆಂಟಾಗಿ ಈ ಥರ ಅವ್ಯವಹಾರ ನಡೆದಿದೆ ಅಂತ ಬಂದಾಗ ಮನೆ ಹತ್ರ ವಿಸಿಟ್ ಮಾಡಿದ್ದಾರೆ. ಇನ್ನು ಪ್ರೊಸೆಸ್ ಹಂತದಲ್ಲಿ ನಡೀತಾ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ಯಾವಾಗ ಬರುತ್ತೋ ಅದು ಗೊತ್ತಿಲ್ಲ. ಸದ್ಯದಲ್ಲೇ ಈಗ B B M P ಕಡೆಯಿಂದ ಇಷ್ಟು ನಾನು ಆ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಯಾಕೆಂದರೆ ಇಲ್ಲಿ ಸಾಕಷ್ಟು B B M P ಕಡೆಯಿಂದ ಕೇಳಿದರು, ಇದು ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಟೋಟಲು ನಿಮಗೆ ತಿಳಿಸಂಗೆ ಐನೂರೈವತ್ತು ಜನಕ್ಕೆ ಹಣ ಸ್ಯಾಂಕ್ಷನ್ ಆಗಿದೆ ಆ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ. ಆ, ನಂತರ ಆ, ಇದು ಆ, ಇಪ್ಪತ್ತು ಏನು ಅಮೌಂಟು ಪೇ ಮಾಡಿದ್ದಾರೆ ಸರ್ಕಾರದವರು. ಇನ್ನು ಮಿಕ್ಕವ್ರಿಗೆ ಪ್ರೊಸೆಸ್ ನಡೀತಾ ಇದೆ. ಏನು ಇತ್ತೀಚೆಗೆ ಅರ್ಜಿ ಸಲ್ಲಿಸಿದಾರಲ್ಲ ಅಂಥವ್ರಿಗೆಲ್ಲ ಪ್ರೊಸೆಸ್ ನಡೀತಾ ಇದೆ. ಮನೆಗಳ ಹತ್ರ ನಾವು ವಿಸಿಟ್ ಮಾಡಿದ್ದೀವಿ ಅಂತಾರೆ, ಮನೆ ಹತ್ರ ಬಂದಿದ್ದಾರೆ. ಯಾಕೆಂದರೆ ನಾನು ಸಾಕಷ್ಟು ಜನ ನೋಡಿದ್ದೀನಿ, ಮನೆ ಹತ್ರ ವಿಸಿಟ್ ಮಾಡಿದ್ದಾರೆ. ಮುಂದಕ್ಕೆ ಏನು ಅಂತ ಆ, ಗೊತ್ತಿಲ್ಲ, ಪ್ರೊಸೆಸ್ ನಡೀತಾ ಇದೆ ಅಂತ ತಿಳಿಸಿದ್ದಾರೆ. ಆ, ಇಷ್ಟು ಮಾತ್ರ ನಿಮಗೆ ಬಿ ಬಿ ಎಂ ಪಿ ಕಡೆದು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.